ಈಗ ನಾನು ನಾವು ಆ್ಯಕ್ಚುಲಿ ಅದೇ ಹೇಳಿ ಅವ್ರು ಹೇಳಿದಾಗೆ ಡೈರೆಕ್ಷನ್ ಟೀಮಲ್ಲಿ ನಾವು ಆಫ್ಟರ್ ಕರೋನಾ ಏನು ಮಾಡೋದು, ಹೇಗೆ ಮಾಡೋದು, ಇನ್ನು ಮುಂದೆ ಹೇಗೆ ಅನ್ನುವಂಥ ಒಂದು ಟೆನ್ಷನಲ್ಲಿದ್ವಿ. ಆವಾಗ ಯಾವಾಗಲೂ ನಮ್ಮ ಮನೇಲಿ ಸೇರ್ತಾ ಇದ್ವಿ. ಆ, ನಾಗರಾಜ್ ಅವ್ರು ಬರ್ತಾಯಿದ್ರು, ಅವರೆಲ್ಲ ಬರ್ತಾಯಿದ್ವಿ. ಬೇರೆ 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 ಕತೆಗಳು, ಇದೇ ಕೆಲಸ. ನಮಗೆ ಪ್ರೊಡ್ಯೂಸರ್ ಸಿಕ್ಕಿರಲಿಲ್ಲ. ಆಮೇಲೆ ನನ್ನ ಹಿಂದಿನ ಸಿನಿಮಾ ಕೂಡ ಇದಾಗಿತ್ತು. ಸೊ ಪ್ರೊಡಕ್ಷನ್ ಮಾಡುವಂಥದ್ದು ನಾನೂ ಇರಲಿಲ್ಲ. ಸೊ ಹಾಗೆ ಹುಟ್ಕೊಂಡಿದ್ದು ಕತೆಗಳು. ಈ ಕಥೆಯಲ್ಲಿ mathsyagandha ಕೂಡ ಒಂದಾಗಿತ್ತು. ಆ, ಆಗ ಜರ್ನಿಯಲ್ಲಿ ಅವರು ಅವ್ರ ಸಂಗೀತ ನಾಲೆಡ್ಜು ನಂಗೆ ಇಷ್ಟ ಆಯಿತು. ನಾವು ಕತೆ ಮಾಡ್ತಾ ಮಾಡ್ತಾ ಸಿಚುವೇಶನಿಗೆ ಈ ಥರ ಮ್ಯೂಸಿಕ್ ಬಂದರೆ ಚೆನ್ನಾಗಿರುತ್ತೆ, ಹಾಗೆ ಬಂದರೆ ಚೆನ್ನಾಗಿರುತ್ತೆ ಅಂತ ಹೇಳೋರು. ಆ, ಹೋಗ್ತಾ ಹೋಗ್ತಾ ಒಂದು ಎರಡು ತಿಂಗಳಾದಮೇಲೆ ಒಂದಿನ ಸುಮ್ಮನೆ ಹಾಡಿ ಅಂತ ಕೇಳಿದೆ. ಅದು ಸುಮ್ಮನೆ ಹಾಡ್ತಾಯಿದ್ರು ಅವಾಗ, ಆಲಾಪಗಳನ್ನು ಹಾಡ್ತಾಯಿದ್ರು. ಕಂಪ್ಲೀಟ್ ಮ್ಯೂಸಿಕ್ ಡೈರೆಕ್ಟರ್ ಆಗ್ತಾರೆ ಇವರು ಅನ್ನೋದೆಲ್ಲ ಗೊತ್ತಿರಲಿಲ್ಲ. ಯಾಕೆ ನನಗೆ ಗೆಸ್ಸಿಲ್ಲ ಅದು. ನಾನು ಸೂರ್ಯ ಅವ್ರ ಜೊತೆಗಿದ್ದಿದ್ದರಿಂದ ಡೈರೆಕ್ಷನ್ ಟೀಮ್ಗೆ ಚೆನ್ನಾಗಿ ಇದಾಗ್ತಾರೆ, ಮತ್ತು ನೀನಾಸಮಿನ ಬ್ಯಾಕ್ಗ್ರೌಂಡ್ ಇರೋದ್ರಿಂದ ಸ್ಕ್ರಿಪ್ಟಿಗೆ ಈಸಿ ಆಗುತ್ತೆ ಅನ್ನುವಂಥ ಇದಕ್ಕೆ ಇದಕ್ಕೋಸ್ಕರ ನಾನು ಕರೆಸ್ಕೊಂಡೆ. ಜೊತೆಗೆ ಹೋಗ್ತಾ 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 ಅವರು ಟ್ಯೂನ್ಗಳು ಹೇಳಕ್ಕೆ ಶುರು ಮಾಡಿದ್ರು. ಆ ಟ್ಯೂನ್ಗಳು ಆಕರ್ಷಣೆ ಅನಿಸ್ಬಿಡ್ತು ನನಗೆ. ಜೊತೆ ಕೂತ್ಕೊಂಡು ಮಾತಾಡ್ತಾ ಇರುವಾಗ ಅದೇ ಕಿಣಿ ಕಿಣಿ ಅಂತ ಒಂದು ಸುಮ್ಮನೆ ಹಾಡಿದ್ರು. ಓ, ಚೆನ್ನಾಗಿದೆಯಲ್ಲ ಇದು ಅಂತ ಅನಿಸ್ತು. ಆಮೇಲೆ ನನಗನ್ಸಿದ್ದು, ಓಕೆ, ತುಂಬ ಚೆನ್ನಾಗಿದೆ ಸೆನ್ಸ್ ಇದು ಅಂತ. ಆಮೇಲೆ ಅವ್ರದ್ದೆಲ್ಲ ಬತ್ತಾಳಿ ಕಲಿರೋದನ್ನೆಲ್ಲ ಹಾಡೋಕ್ಕೆ ಶುರು ಮಾಡಿದ್ರು. ಸಿಕ್ ಸಿಕ್ಕಿದಾಗ ಮಾತಾಡುವಾಗ ಎಲ್ಲ ಒಂದೊಂದೇ ಒಂದೊಂದೇ ಪದಗಳು ಬರೋದು. ಸೊ ಅದನ್ನ ನೋಡಿಬಿಟ್ಟು ಇಲ್ಲ ಇದು ವರ್ಕ್ ಆಗುತ್ತೆ, ಸ್ವಲ್ಪ ದೇಸಿ ಯೂಶುವಲ್ಗಿಂತ ಸ್ವಲ್ಪ ದೇಸಿ ಫ್ಲೇವರನ್ನು ಕೊಡ್ಬೋದಾ ಇಂಡಸ್ಟ್ರಿಗೆ ಅನ್ನುವಂಥದ್ದು ನಮಗೆ ಆಸೆ ಹುಟ್ಟಿತು. ಅಂದರೆ ನಮ್ಮ ಸ್ವಾಭಾವಿಕವಾಗಿ bangaluru ಮತ್ತು ಈ ಒಡನಾಟ, ಕರಾವಳಿ ಒಡನಾಟದಲ್ಲಿರುತ್ತೆ ಮ್ಯೂಸಿಕ್ಕು. ಆದರೆ ಇದು ಮಲೆನಾಡಿನ ಒಡನಾ ಒಡನಾಟ ಕಡಿಮೆ. ಲೈಕ್ ಈಗ ಇವರು ಡಮಾಮಿ ಬಳಸುವಂಥ ರೀತಿ ಅಥವಾ ಅವರ ಸಂಗೀತದ ಟ್ಯೂನೇ ಬೇರೆ ಇದೆ. ನಿಮಗೆ ಪೂರ್ತಿ ಸಾಂಗ್ಗಳನ್ನ ಕೇಳಿದಾಗ ಗೊತ್ತಾಗುತ್ತೆ, ಟ್ಯೂನಿನ ಶೈಲಿ ಬೇರೆ, ಅಂದರೆ ದೇಸಿಯ ಟಚ್ ಇರುತ್ತೆ ಅದರಲ್ಲಿ. ಸೊ ಹಾಗಾಗಿ ಅದನ್ನು ಏನು ಇಂಪ್ರೂವೈಸ್ ಮಾಡಿ ಪರಿಚಯಿಸ್ಬೋದಾ, ಸ್ವಲ್ಪ ಬೇರೆ ಥರದ ಸಂಗೀತ ಕೊಡಲಿಕ್ಕಾಗತ್ತಾ, ಅದ್ರ ತಕ್ಕಂಗೆ mathsyagandha ಸೇಮ್ ಉತ್ತರ kannada ಮತ್ತು ಇದಕ್ಕೆ ಹೋಗಿದ್ರಿಂದ ತುಂಬ ಚೆನ್ನಾಗಿ ಅದು ಹೊಂದ್ಕೊಂತು. ಸ್ಪೆಷಲಾಗಿ ಹೇಳಬೇಕು ಅಂತಂದರೆ ಈ ಹಾಡುಗಳಿಗಿಂತ ಸ ಸಿನಿಮಾದ ರೀ ರೆಕಾರ್ಡಿಂಗ್ ಬಹಳ ಚೆನ್ನಾಗಿದೆ, ಅದ್ಭುತವಾಗಿ ಮಾಡಿದ್ದಾರೆ, ತುಂಬ ಸೆನ್ಸಿಬಲ್ ಆಗಿ ಮಾಡಿದ್ದಾರೆ. ಅದ್ರ ಬಗ್ಗೆ ಅದು ಮುಂದೆ ಹೇಳಬೇಕಾಗತ್ತೆ, ಬಟ್ ಅದ್ರ ಬಗ್ಗೆ ಭಾಳ ಖುಷಿ ಇದೆ ನಮಗೆ. ಅದರಲ್ಲಿ ಅವರು ಹಾಡುಗಾರಿಕೆಗಿಂತ ಜಾಸ್ತಿ ರೀ ರೆಕಾರ್ಡಿಂಗಲ್ಲಿ ಜಾಸ್ತಿ ಸ್ಟ್ರೆಂತ್ ಇದೆ ಅಂತ ಆಮೇಲೆ ನಮ್ಗೆ ಗೊತ್ತಾಗಿದ್ದು.
Namma Kannada Facebook ಪೇಜ್ನ ಲೈಕ್ ಮಾಡಿ, ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.